ಈಗಿನ ಪ್ರಪಂಚದಲ್ಲಿ ಅನ್ನ ತಿನ್ಸೋರ್ಗಿಂತ ಮಣ್ಣು ತಿನ್ಸೋರೇ ಜಾಸ್ತಿ. ಆದ್ರೆ ಮೈಸೂರಿನ ಈ ಸಂಸ್ಥೆ ಅನ್ನ ತಿನ್ನಕ್ಕೆ ಉಚಿತವಾಗಿ ಒಂದು ದಾರಿ ಮಾಡ್ಕೊಡ್ತಾ ಇದೆ. ಸೊ ಅದೇನ್ ದಾರಿ, ಏನ್ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ, ಬನ್ನಿ. ಸ್ಕಿಪ್ ಅಂತೂ ಮಾಡಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಯೂಸ್ ಆಗಲಿಲ್ಲ ಅಂದ್ರೂ ನಿಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಂಗಿಯರಿಗೆ ಯೂಸ್ ಆಗ್ಬೋದು ಈ ವಿಡಿಯೋ. ಸೊ ಮಿಸ್ ಮಾಡದೆ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ಅವ್ರ ಕಡೆಯಿಂದಾನೇ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ.
ಇದು ಒಂದು 3 ಮಂತ್ಸ್ ಟ್ರೈನಿಂಗ್ ಆಗಿರುತ್ತೆ. ಈ 3 ಮಂತ್ಸ್ ಟ್ರೈನಿಂಗ್ ಅವ್ರಿಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಯಾವುದೇ ಅಪ್ಲಿಕೇಶನ್ ಚಾರ್ಜ್ ಆಗಲಿ, ಯಾವುದೇ ಸರ್ಟಿಫಿಕೇಟ್ ಚಾರ್ಜ್ ಅಂತಾಗಲಿ ಅವ್ರ ಹತ್ರ ನಾವು 1 ರೂಪಾಯಿನ ತೊಗೊಳ್ಳೋದಿಲ್ಲ.
Cycle Pure Agarbatti ಇಡೀ ದೇಶದಲ್ಲೇ ಯಾರು ಗೊತ್ತಿಲ್ಲ ಹೇಳಿ? ಅವ್ರದೇನೆ ಈ NR foundation. ಮೈಸೂರಿನ Paduvarahalli ಈ NR foundation ಇದೆ. ಈ NR foundation ಇಂದಾನೆ ಉಚಿತವಾಗಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೇನೆ ಈ NR foundation ಅಲ್ಲಿ ನೀವೇನಾದ್ರು ಟ್ರೈನಿಂಗ್ ತಗೊಂತು ಅಂದ್ರೆ, ನಿಮಗೆ ಜಾಬ್ ಅವಶ್ಯಕತೆ ಇತ್ತು ಅಂದ್ರು ಜಾಬ್ ನ ಪ್ಲೇಸ್ಮೆಂಟ್ ಮಾಡಿಸ್ಕೊಡ್ತಾರೆ. ಫಿಸಿಕಲಿ ಚಾಲೆಂಜೆಡ್ ಮತ್ತೆ ಬ್ಲೈಂಡ್ ಪೀಪಲ್ಗಳಿಗೂ ಇಲ್ಲಿ ವಿಶೇಷವಾಗಿ ಟ್ರೈನಿಂಗ್ ಗಳನ್ನೆಲ್ಲ ಕೊಡ್ತಾರೆ.
ನನ್ನ ಹೆಸರು ಪುನೀತ್ ಅಂತ ಹೇಳಿ, ನಾನು NR Centre for Community Development ಅಂತ ಹೇಳಿ, ಇದು ಒಂದು NR ಫೌಂಡೇಶನ್ನ ಅಂಗಸಂಸ್ಥೆ. ಇಲ್ಲಿ ನಾನು ಸೆಂಟರ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ಏನಂದರೆ ಸ್ಕಿಲ್ ಟ್ರೈನಿಂಗ್ ಸೆಂಟರ್. ಇಲ್ಲಿ ನಾವು ಫ್ರೀಯಾಗಿ ನಾವು ಯಾರು ಯೂತ್ಸ್ ಇರ್ತಾರೆ ಅವ್ರಿಗೆ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು, ಸೊ ಜಾಬ್ ಪ್ಲೇಸ್ಮೆಂಟ್ಗೆ ಅಸಿಸ್ಟೆಂಟನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ 18 ವರ್ಷದ ಮೇಲ್ಪಟ್ಟ ಯಾರೇ ಬೇಕಾದರೂ ಸಹ ಇಲ್ಲಿ ಟ್ರೈನಿಂಗನ್ನು ತೊಗೋಬೋದು. ಸೊ ಇಲ್ಲಿ ನಾವು ಅವ್ರಿಗೆ ಉಚಿತವಾಗಿ computer, spoken English, soft skills ಈ ಮೂರು ಟ್ರೈನಿಂಗನ್ನು ನಾವು ಇಲ್ಲಿ ಫ್ರೀಯಾಗಿ ಕೊಡ್ತೀವಿ. ಸೊ ಈ ಟ್ರೈನಿಂಗಲ್ಲಿ 3 ಮಂತ್ಸ್ ಅವ್ರಿಗೆ ಡ್ಯೂರೇಷನ್ ಇರುತ್ತೆ. ಸೊ ಆ 3 ಮಂತ್ಸಲ್ಲಿ ನಾವು ಅವ್ರಿಗೆ ಫ್ರೀಯಾಗಿ ಎಲ್ಲ ಏನೇನು ಟ್ರೈನಿಂಗ್ ಇದೆ ಎಲ್ಲನೂ ಹೇಳ್ಕೊಡ್ತೀವಿ. ಕಂಪ್ಯೂಟರಲ್ಲಿ ನಾವು Excel, PPT, Kannada typing, PowerPoint presentations, online applications, mail ಮಾಡೋದು, ಬ್ರೌಸಿಂಗು, ಎಡಿಟಿಂಗ್ ಮಾಡುವಂಥದ್ದು, ಇದೆಲ್ಲ ನಾವಿಲ್ಲಿ ಹೇಳ್ಕೊಡ್ತೀವಿ. ಸೊ ಅವ್ರಿಗೆ ನಾವು ಸಾಫ್ಟ್ ಸ್ಕಿಲ್ಸಲ್ಲಿ ಏನು ಮಾಡ್ತೀವಿ ಅಂದರೆ interview skills, communication skills, resume write ಮಾಡುವಂಥದ್ದು, ಇದನ್ನು ನಾವು ಹೇಳ್ಕೊಡ್ತೀವಿ. ಸ್ಪೋಕನ್ ಇಂಗ್ಲೀಷಲ್ಲಿ ಈಗ ಎಲ್ಲೇ ಹೋದರೆ, ಇಂಟರ್ವ್ಯೂ ಹೋದರೆ ಇಂಗ್ಲೀಷ್ ಎಷ್ಟು ಬರುತ್ತೆ ಅನ್ನೋ ಲೆವೆಲಲ್ಲಿ ಕೇಳ್ತಾರೆ. ಸೊ ನಾವು ಅವ್ರಿಗೆ ರೈಟಿಂಗಿಂತ ಕಾನ್ವರ್ಸೇಷನ್, ಮಾತಾಡುವಂಥ ಇಂಗ್ಲೀಷನ್ನು ನಾವು ಅವ್ರಿಗೆ ಹೇಳ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಇದುವರೆಗೂ ನಾವು 2019ರಲ್ಲಿ ಸ್ಟಾರ್ಟ್ ಮಾಡಿದಂಥದ್ದು. ಇದುವರೆಗೂ ನಾವು 2,500 ಜನಕ್ಕೆ ನಾವು ಫ್ರೀಯಾಗಿ ಟ್ರೈನಿಂಗನ್ನು ಕೊಟ್ಟು ನಾವು ಅವ್ರಿಗೆ ಜಾಬ್ ತೊಗೊಳ್ಳಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದೀವಿ. ಸೊ ಇದಲ್ಲದೆ ನಾವು ಇಲ್ಲೇ ಬೇರೆ ಬೇರೆ ತರಹ ಡಿಮಾಂಡ್ ಬೇಸ್ಡ್ ಟ್ರೈನಿಂಗನ್ನು ನಾವು ಮಾಡ್ತಾ ಇದ್ದೀವಿ. ಪೇಪರ್ ಬ್ಯಾಗ್ ಮಾಡುವಂಥದ್ದಾಗ್ಬೋದು, ಸ್ಕ್ರೀನ್ ಪ್ರಿಂಟಿಂಗ್ ಆಗ್ಬೋದು, ಕ್ಲಾತ್ ಬ್ಯಾಗ್ ಮಾಡುವಂಥದ್ದು, ಈ ಥರದ್ದೆಲ್ಲ ನಾವು ಡಿಮಾಂಡ್ಸ್ ಹೇಗೆ ಬರುತ್ತೆ ಆ ಥರ ಟ್ರೈನಿಂಗನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಒಂದು 3 ಮಂತ್ಸ್ ಟ್ರೈನಿಂಗ್ ಆಗಿರುತ್ತೆ. ಈ 3 ಮಂತ್ಸ್ ಟ್ರೈನಿಂಗ್ ಅವ್ರಿಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಯಾವುದೇ ಅಪ್ಲಿಕೇಶನ್ ಚಾರ್ಜ್ ಆಗಲಿ, ಯಾವುದೇ ಸರ್ಟಿಫಿಕೇಟ್ ಚಾರ್ಜ್ ಅಂತಾಗಲಿ ಅವ್ರ ಹತ್ರ ನಾವು 1 ರೂಪಾಯಿನ ತೊಗೊಳ್ಳೋದಿಲ್ಲ. ಸೊ ಈ ಒಂದು ಟ್ರೈನಿಂಗನ್ನು ತೊಗೋಬೇಕಾದ್ರೆ ಮಿನಿಮಮ್ ಅವ್ರಿಗೆ 18 ವರ್ಷ ಆಗಿರಬೇಕು. 18 ವರ್ಷ ಮೇಲ್ಪಟ್ಟವರು ಯಾರೇ ಬೇಕಾದರೂ ಸಹ ಈ ಒಂದು ಟ್ರೈನಿಂಗನ್ನು ತೊಗೋಬೋದು.
ಉಚಿತವಾಗಿ ಶಿಕ್ಷಣ ಮತ್ತೆ ಟ್ರೈನಿಂಗ್ ಕೊಡ್ತಾ ಇದ್ರು ಯಾವುದೇ ದೊಡ್ಡ ಕಾಲೇಜ್ಗೂ ಮತ್ತೆ ಟ್ರೈನಿಂಗ್ ಸೆಂಟರ್ಗೂ ಕಡಿಮೆ ಇಲ್ಲ ಈ ಜಾಗ. ಟ್ರೈನಿಂಗ್ ರೂಮ್ ಮತ್ತೆ ಕ್ಲಾಸ್ ರೂಮ್ಸ್ ಎಲ್ಲ ಎಲ್ಲ ಡಿಜಿಟಲ್ ಆಗಿರುತ್ತೆ. ಒಂದೊಳ್ಳೆ ಎನ್ವೈರ್ಮೆಂಟ್ ಅಲ್ಲಿ ಉಚಿತವಾಗಿ ಜಾಬ್ ಓರಿಯೆಂಟೆಡ್ ಟ್ರೈನಿಂಗ್ ಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ನಿಮ್ಗೆ, ನಿಮ್ ಫ್ರೆಂಡ್ಸ್ಗೆ, ನಿಮ್ಮ ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ ಏನಾದ್ರೂ ಈ ತರ ಟ್ರೈನಿಂಗ್ ಅವಶ್ಯಕತೆ ಇತ್ತು ಅಂದ್ರೆ ದಯವಿಟ್ಟು ಕಳಿಸ್ಕೊಡಿ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. 18 ವರ್ಷ ಮೇಲೆ ಇರುವ ಹೆಣ್ಮಕ್ಳು, ಗಂಡ್ಮಕ್ಳು ಈ ಜಾಗಕ್ಕೆ ಬರ್ಬೋದು ಟ್ರೈನಿಂಗ್ ತಗೊಳಕ್ಕೆ. ವಿದ್ಯಾರ್ಹತೆ SLC ಇಂದ ಶುರು ಆಗುತ್ತೆ. ಪಾಸ್ ಅಥವಾ ಫೇಲ್ ಆದ್ರೂ ಪರವಾಗಿಲ್ಲ, ಇಲ್ಲಿ ಟ್ರೈನಿಂಗ್ ನ ಕೊಡ್ತಾರೆ. ಈ NR Foundation Skill Development Centre ಇರೋ ಜಾಗ ಬಂದು ಹೊಸ ಮಹಾರಾಣಿ ಕಾಲೇಜ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರುತ್ತೆ. ನೀವು ಫುಲ್ ಡೇ ಕೋರ್ಸ್ ಏನಾರ ಮಾಡ್ತು ಅಂದ್ರೆ 1.5 ತಿಂಗಳಲ್ಲಿ ಮುಗಿಯುತ್ತೆ. ನೀವು ಕಾಲೇಜ್ಗೆ ಅಥವಾ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಿದ್ದು ನಮ್ಗೆ ಅರ್ಧ ದಿನ ಮಾತ್ರ ಟೈಮ್ ಇದೆ ಅಂತಂದ್ರೆ ಅದಕ್ಕೂ ಅವಕಾಶ ಮಾಡ್ಕೊಡ್ತಾರೆ. ಹಾಫ್ ಡೇ ಬಂದ್ರೆ 3 ತಿಂಗಳು ಕೋರ್ಸ್ ಇರುತ್ತೆ.
ಈ ಜಾಗದಲ್ಲಿ ನೀವೇನ್ ಟ್ರೈನಿಂಗ್ ತಗೋತೀರಾ, ಇದೇ ಟ್ರೈನಿಂಗ್ ನ ನೀವು ಹೊರಗಡೆ ತಗೋಬೇಕು ಅಂತಂದ್ರೆ 10,000ರಿಂದ 25,000 ರೂಪಾಯಿವರೆಗೂ ಖರ್ಚು ಮಾಡಬೇಕು. ಇಲ್ಲಿ ಅದು ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ ನಿಮ್ಗೆ. ಇಲ್ಲಿ ನೀವು ಟ್ರೈನಿಂಗ್ ತಗೊಳಕ್ಕೆ ಯಾವ್ದೇ ಮಂತ್ ಅಲ್ಲಿ ಯಾವ್ದೇ ಡೇಟ್ ಅಲ್ಲಿ ಬಂದು ಬೇಕಾದ್ರೂ ಜಾಯಿನ್ ಆಗ್ಬೋದು. ಫಿಸಿಕಲಿ ಚಾಲೆಂಜ್ ಮತ್ತೆ ಅಂಧ ವಿದ್ಯಾರ್ಥಿಗಳು ಈ ಜಾಗದಲ್ಲಿ ಬಂದು ಟ್ರೈನಿಂಗ್ ತಗೋಬಹುದು, ಅದಕ್ಕೂ ಅವಕಾಶ ಇದೆ. ಈ NR foundation ಅಲ್ಲಿ ಟ್ರೈನಿಂಗ್ ತಗೊಳಕ್ಕೆ ಓನ್ಲಿ ಮೈಸೂರು ಡಿಸ್ಟಿಕ್ ಅವರೇ ಬರಬೇಕು ಅಂತ ಏನಿಲ್ಲ. ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದು ನೀವು ಇಲ್ಲಿ ಜಾಯ್ನ್ ಆಗ್ಬೋದು, ಟ್ರೈನಿಂಗ್ ತಗೋಬಹುದು. ನಿಮ್ಗೆ ಯಾವುದೇ ಚಾರ್ಜಸ್ ಅಂತೂ ಇರಲ್ಲ. ಸೊ ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಅಂತೂ ಮಾಡ್ಕೋಬೇಕಾಗತ್ತೆ ಹೊರಗಡೆಯಿಂದ ಬಂದ್ರೆ.
ಟ್ರೈನಿಂಗ್ ಆದಮೇಲೆ ಯಾರು ಜಾಬ್ ನೀಡಿರ್ತೀವಿ ಅವ್ರಿಗೆ ಜಾಬನ್ನು ನಾವು ಫೆಸಿಲಿಟೇಟ್ ಮಾಡ್ತೀವಿ. ಅಂದರೆ ಕೆಲವು ಯಾವ್ಯಾವ ಕಂಪ್ನಿಗಳಲ್ಲಿ ರಿಕ್ವೈರ್ಮೆಂಟ್ ಇದೆ ಅಂತ ನಮಗೆ HR contacts ಇದೆ, ಆ ಕಂಪ್ನಿಗಳಿಗೆ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ. ಸೊ ಯಾರಿಗೂ ನಾವು ಫೋರ್ಸ್ಫುಲಿ ಇವ್ರಿಗೆ ಜಾಬ್ ಕೊಡಿ ಅಂತ ನಾವು ಹೇಳೋದಿಲ್ಲ. ಸೊ ನಾವು ಏನು ಟ್ರೈನಿಂಗನ್ನು ಕೊಟ್ಟಿದ್ದೀವಿ ಅದನ್ನು ಅವ್ರು ಯುಟಿಲೈಸ್ ಮಾಡಿಕೊಂಡು ಅಲ್ಲಿ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡೋರು ಜಾಬನ್ನು ತೊಗೋಬೇಕಾಗುತ್ತೆ. ಸೊ ಅವರು ಅಟ್ಲೀಸ್ಟ್ ಜಾಬ್ ತೊಗೊಳ್ಳೋವರೆಗೂ ನಾವು ಟ್ರೈ ಮಾಡ್ತಾ ಇರ್ತೀವಿ. ಇಲ್ಲಿ ಮೈಸೂರಲ್ಲಿ ಮಾತ್ರ ನಾವು ಜಾಬ್ ಅವ್ರಿಗೆ ಪ್ಲೇಸ್ಮೆಂಟನ್ನು ಮಾಡೋದು. ಸೊ ಮೈಸೂರಲ್ಲಿ ಅವ್ರಿಗೆ ಖಂಡಿತ ಜಾಬ್ ಅವಕಾಶಗಳನ್ನ ನಾವು ಪ್ರೊವೈಡ್ ಮಾಡಿಸ್ತೀವಿ. ಸೊ ಈ ಸ್ಕಿಲ್ ಅಲ್ಲದೆ ನಾವು ವೊಕೇಶ್ನಲ್ ಟ್ರೈನಿಂಗ್ಸನ್ನು ಕೊಡ್ತೀವಿ. ಅದು ಡಿಮ್ಯಾಂಡ್ ಬೇಸ್ ಇರುವಂಥದ್ದು. ಆ ವೊಕೇಶ್ನಲ್ ಟ್ರೈನಿಂಗ್ಸ್ ಏನಂದರೆ ಪೇಪರ್ ಬ್ಯಾಗ್ ಮಾಡುವಂಥದ್ದು, ಕ್ಲಾತ್ ಬ್ಯಾಗ್ ಮಾಡುವಂಥದ್ದು, ಸ್ಕ್ರೀನ್ ಪ್ರಿಂಟಿಂಗ್ ಮಾಡುವಂಥದ್ದು ಟ್ರೈನಿಂಗನ್ನು ನಾವು ಕೊಡ್ತೀವಿ. ಸೊ ನಮ್ಮಲ್ಲೇ ಒಂದು ಲಾಸ್ಟ್ ಇಯರ್ ಒಂದು ಬ್ಲೈಂಡ್ಸ್ಗಳಿಗೆ ನಾವು ಪೇಪರ್ ಬ್ಯಾಗ್ ಮಾಡುವಂಥ ಟ್ರೈನಿಂಗನ್ನು ಕೊಟ್ಟಿದ್ವು. ಅದ್ರಲ್ಲಿ 6 ಜನ ಬ್ಲೈಂಡ್ಸ್ ನಮ್ಮಲ್ಲಿ ಟ್ರೈನಿಂಗನ್ನು ತೊಗೊಂಡಿದ್ರು. ಟ್ರೈನಿಂಗನ್ನು ತೊಗೊಂಡ್ಮೇಲೆ ಅವ್ರಿಗೆ ಏನು ಮಾಡಿದ್ರು, ಸ್ವಂತ ಉದ್ಯೋಗವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವರೇ ಸ್ವಂತ ಒಂದು ಮನೆಯನ್ನು ರೆಂಟಿಗೆ ತೊಗೊಂಡು ಸ್ವತಂತ್ರವಾಗಿ ಅವರೇ ಇಂಡಿಪೆಂಡೆಂಟ್ ಪೇಪರ್ಸ್, ನ್ಯೂಸ್ ಪೇಪರ್ಸ್ನ ಕೆಲವು ಕೆಲವು ದಾನಿಗಳಿಂದ ಕಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತಾರೆ, ಪೇಪರ್ ಬ್ಯಾಗ್ಸನ್ನು ಮಾಡಿ ಆಪ್ಕಾಮ್ಸ್ಗೆ ಶೇರ್ ಮಾಡ್ತಾ ಇದ್ದಾರೆ. ಸೊ ತುಂಬ ಡಿಮ್ಯಾಂಡ್ ಇದೆ. ಅವ್ರ ಪ್ರಕಾರ ತುಂಬ ಡಿಮ್ಯಾಂಡ್ ಇದೆ, ನಮಗೆ ಪ್ರೊಡಕ್ಷನ್ ಮಾಡಿಕೊಡ್ಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಲೆವೆಲ್ ಆ ಥರ ಒಂದು ಟ್ರೈನಿಂಗನ್ನು ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ವಿಲೇಜ್ ಲೆವೆಲಲ್ಲೂ ಸಹ ನಾವು ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ. ವೊಕೇಶ್ನಲ್ ಟ್ರೈನಿಂಗ್ ಅಂದರೆ ಇವತ್ತು ವಿಲೇಜ್ ಲೆವೆಲ್ ಮಹಿಳೆಯರು ಮನೆಯಲ್ಲಿ ಫ್ರೀಯಾಗಿರ್ತಾರೆ. ಸೊ ಎಲ್ಲಿ ಗಾರ್ಮೆಂಟ್ಸ್ ನಿಯರ್ ಇರುತ್ತೆ ಅಲ್ಲಿ ನಾವು ಪಂಚಾಯತ್ ವೈಸ್ ಏನು ಮಾಡ್ತೀವಿ, ಟೈಲರಿಂಗ್ ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ. ಟ್ರೈನಿಂಗ್ ಆದಮೇಲೆ ಅವ್ರಿಗೆ ನಾವು ಟೈಲರಿಂಗ್ ಟ್ರೈನಿಂಗಲ್ಲಿ ಆದಮೇಲೆ ಗಾರ್ಮೆಂಟ್ಸ್ ಸೇರಿಸುವಂಥದ್ದು, ಜೊತೆಗೆ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಏನು ಮಾರ್ಗದರ್ಶನ ಬೇಕು ಆ ಒಂದು ಕೆಲಸವನ್ನು ಸಹ ನಾವು ವಿಲೇಜ್ ಲೆವೆಲಲ್ಲಿ ಮಾಡ್ತಾಯಿದ್ದೀವಿ. ಸೊ ಇದುವರೆಗೂ ಸುಮಾರು ನಾವು 400ಕ್ಕೂ ಹೆಚ್ಚು ಜನಕ್ಕೆ ನಾವು ಟೈಲರಿಂಗ್ ಟ್ರೈನಿಂಗನ್ನು ಕೊಟ್ಟಿದ್ದೀವಿ. ಸೊ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಏನಂತಂದರೆ ಇದು ನಮ್ಮದು ಚಾರಿಟಿ ಆರ್ಗನೈಸೇಷನ್. ಸೊ ಯಾವ್ದಾದ್ರು NGOs ಆಗ್ಬೋದು, ಯಾರು ಸಂಘ, ಬೇರೆ ಯಾವ ಥರ ಸಂಸ್ಥೆಗಳಾಗ್ಬೋದು, ಫ್ರೀಯಾಗಿ ಚಾರಿಟಿಗೋಸ್ಕರ ಏನಾದರೂ ಸೆಂಟರ್ನ ಯುಟಿಲೈಸ್ ಮಾಡ್ಕೋತೀನಿ, ಕ್ಲಾಸ್ ರೂಮ್ಸ್ ಆಗ್ಬೋದು, ಕಾನ್ಫರೆನ್ಸ್ ರೂಮ್ ಆಗ್ಬೋದು, ಜೊತೆಗೆ ಆಡಿಟೋರಿಯಂ ಆಗ್ಬೋದು, ಏನಾದ್ರು ಯೂಸ್ ಮಾಡ್ಕೋತೀವಿ ಅಂದರೆ ಫ್ರೀಯಾಗಿ ನಾವು ಕೊಡ್ತೀವಿ. ಸೊ ಕಮರ್ಷಿಯಲ್ ಅವ್ರಿಗೆಲ್ಲ ನಾವು ಕೊಡೋದಿಲ್ಲ. ಚಾರಿಟಿ ಆ್ಯಕ್ಟಿವಿಟೀಸ್ಗೆ ನಾವು ಈ ಸೆಂಟರ್ನ ಫ್ರೀಯಾಗಿ ಯುಟಿಲೈಸೇಷನ್ ಯಾರು ಬೇಕಾದರೂ ಮಾಡ್ಕೋಬೋದು.
ಜಾಕೀರ್ ಪಾಷಾ ಅಂತ ಇಂಕಲ್ ಗ್ರಾಮ ಪಂಚಾಯತಿಯಲ್ಲಿ VRW ಆಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಒಂದು ಸತಿ ಮೀಟಿಂಗ್ ಮಾಡ್ತಾ ಇರಬೇಕಾದ್ರೆ DRCಗೆ ಪುನೀತ್ ಸರ್ ಬಂದಿದ್ದರು. ಪುನೀತ್ ಸರ್ ಬಂದು ಅಲ್ಲಿ ನಮ್ಮ DD madam ಹೇಳಿದಾಗ ಕಂಪ್ಯೂಟರ್ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಕೇಳಿದ್ರು. ಅಲ್ಲಿ ಕಂಪ್ಯೂಟರ್ ಎಕ್ಸ್ಪೀರಿಯೆನ್ಸ್ ನಮ್ಗೆ ಇರಲಿಲ್ಲ. VRW ಎಲ್ಲ ಮಾತಾಡ್ಕೊಂಡು ನಮ್ಮ DD madam Malini madam ಹೇಳಿದ್ರು, ನಿಮಗೆ ಕಂಪ್ಯೂಟರ್ ಅವಶ್ಯಕತೆ ಇದೆ, ನೀವು ಹೋಗಿ ಕಂಪ್ಯೂಟರ್ನ ಟೈಪಿಂಗ್ ಕಲೀರಿ ಅಂತ ಹೇಳಿದ್ರು. ಆವಾಗಲಿಂದ ನಾವು ಸುಮಾರು ಒಂದು 8-10 ಜನ ಬಂದು ಟ್ರೈನಿಂಗ್ ಮಾಡ್ತಾಯಿದ್ದೀವಿ ಸರ್. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಮಗೆ ಕಂಪ್ಯೂಟರ್ ಬಗ್ಗೆ ಏನಂತ ಗೊತ್ತಿರಲಿಲ್ಲ. ಇವಾಗ ಕಂಪ್ಯೂಟ್ರಲ್ಲಿ ಎಕ್ಸೆಲ್ ಮಾಡೋದು, DDP ಮಾಡೋದು, ಟೈಪಿಂಗ್ ಮಾಡೋದು ಎಲ್ಲ ಏನು ಸುಮಾರು ಕಲ್ತಿದ್ದೀವಿ. ಇವಾಗ DDP ಇದನ್ನು ಇಂಟರ್ನೆಟ್ಟು ಕೂಡ ಕಲಿತಾ ಇದ್ದೀವಿ ಸರ್. ಇದರಿಂದ ನಮ್ಮ ಎಲ್ಲ VRWಗಳಿಗೂ ತುಂಬ ಅನುಕೂಲ ಆಗಿದೆ, ನಮಗೂ ಕೂಡ ತುಂಬ ಅನುಕೂಲ ಆಗಿದೆ. ಆದ್ದರಿಂದ NR ಫೌಂಡೇಶನ್ಗೆ ನಮ್ಮ ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆ ಮತ್ತು ಧನ್ಯವಾದಗಳು ಸರ್.
ನೋಡಿದ್ರಲ್ವಾ, ಈ NR foundation ನ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಸೆಂಟರ್ ನಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುವಂತ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಗೆ ಅವಶ್ಯಕತೆ ಇದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೆ ಅವಶ್ಯಕತೆ ಐತೆ ಅಂದ್ರೆ ಹೆಲ್ಪ್ ಆಗುತ್ತೆ.